ನನ್ನ ಮಗಳು ಕೇಳ್ತಾ ಇದ್ದಾಳೆ, ಇಲ್ಲಿ ಏನು ಮಾಡ್ತಾ ಇದ್ದೀರಾ ಮಮ್ಮಿ ಅಂತ. ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಇಲ್ಲಿ ಸ್ಟಡ್ ತಗೊಬಂದಿದ್ನಲ್ಲ ನಿಂದು ಸಿಲ್ವರ್ದು ಬೆಳ್ಳಿದು, ಅದನ್ನು ತೋರಿಸೋಣ, ವೀಡಿಯೋ ಮಾಡಿಕೊಡು ಮಗಳು ಅಂತ. ಅದಕ್ಕೆ ಸರಿ ಆಯಿತು ಹೇಳಿ ಅಂತ ಹೇಳ್ತಿದ್ದಾಳೆ. ಹಾಗೆ ಅದಕ್ಕೂ ವೀಡಿಯೋ ಮಾ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೂ ಮುಂಚೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ವೀಡಿಯೋಗೆ ಸ್ವಾಗತ. ತುಂಬ ದಿನ ಆದಮೇಲೆ ಮತ್ತೆ ಲಾಂಗ್ ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು, ಹಾಗೆ ಫೋನ್ ಸರಿ ಇರಲಿಲ್ಲ. ಈ ಥರ ರೀಸನ್ನಿಂದ ವೀಡಿಯೋಗಳನ್ನ ತುಂಬ ಲೇಟಾಗಿ ಹಾಕ್ತಿದ್ದೀನಿ, ಮತ್ತು ಹಾಕೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಮತ್ತು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಮತ್ತೊಮ್ಮೆ ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ thank you. ಹಾಗೆ subscrib ಮಾಡ್ಕೊಂಡು ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಎಲ್ಲೆಲ್ಲಿಂದ ನೋಡ್ತಾ ಇದ್ದೀರಾ, ಯಾರು ನೋಡ್ತಿದ್ದೀರಾ ಅಂತ ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದು. ಸ್ಟಡ್ ನೋಡ್ತಿದ್ದೀರಲ್ವ, ಬೆಳ್ಳಿದು. ಇದನ್ನೇನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇವಾಗ ಕೆಲವು ಮಕ್ಕಳಿಗೆ ಆರ್ಟಿಫಿಷಿಯಲ್ ಹಾಕಿದ್ರೆ ಗಾಯಗಳಾಗ್ತವೆ, ಸೆಟ್ಟೇ ಆಗಲ್ಲ. ಹಾಗೆ ನನ್ನ ಮಗಳಿಗೂ ಕೂಡ ಸೆಟ್ ಆಗ್ತಿರಲಿಲ್ಲ ಆರ್ಟಿಫಿಷಿಯಲ್ ಓಲೆ. ಇಲ್ಲ ಬೆಳ್ಳಿದು ಹಾಕಬೇಕಿತ್ತು, ಇಲ್ಲ ಚಿನ್ನದ್ದು. ಇವಾಗಿನ ರೇಟಲ್ಲಿ ಚಿನ್ನ ಹಾಕಿದ್ರೆ ಮಕ್ಳು ಕಳ್ಕೊಂಬರ್ತಾರೆ, ಮತ್ತು ತೊಗೊಳಕ್ಕೆ ಕೂಡ ಆಗಲ್ಲ. ಹಾಗಾಗಿ ಬೆಳ್ಳಿ ತೊಗೊಂಡ್ರೆ ಬೆಟರು ಅಂತ ಹೇಳ್ಬಿಟ್ಟು ಒಂದು ಬೆಳ್ಳಿ ಸ್ಟಡ್ ತೊಗೊಂಡು ಬಂದಿದ್ದೆ. ಇದು ಚೆನ್ನಾಗಿದೆ ನೋಡಿ, ಹೇಗೆ ಕಾಣಿಸ್ತಾ ಇದೆ ಅಂತ. ಗ್ರೀನ್ ಸ್ಟೋನು, ಬೇರೆ ಬೇರೆ ಸ್ಟೋನ್ಸ್ ಎಲ್ಲ ತೊಗೋಬೋದು. ಆದರೆ ನಾನು green stone sorry red stone ಇಷ್ಟ ಆಯಿತು, ತೊಗೊಂಡು ಬಂದೆ ನೋಡಿ, ಚೆನ್ನಾಗಿದೆ. ಕಿವಿ ಕೂಡ ಹಾಕಿ ನೋಡ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ. ಅವಳಿಗೆ, ಪಾಪುಗೆ, ನನ್ನ ಮಗಳಿಗೆ ಅಂತ ತೊಗೊಬಂದಿದ್ದೀನಿ. ಅದು ನಾನೇ ಹಾಕಿ ಕಿವಿಗೆ ತೋರಿಸ್ತಾ ಇದ್ದೀನಿ. ನಂದು ಪುಟಾಣಿ ಕಿವಿ, ನನ್ನ ಕಿವಿಗೂ ಆಗುತ್ತೆ, ಡೈಲಿ ಯೂಸ್ಗೆ ಅವಳಿಗೂ ಆಗುತ್ತೆ ಅಂತೇಳಿ ತೊಗೊಂಡು ಬಂದಿದ್ದೆ. ಅವಳಿಗೆ ಆರ್ಟಿಫಿಷಿಯಲ್ ಹಾಕಿದ್ರೆ ಗಾಯ ಆಗಿಬಿಡ್ತಿತ್ತು, ಹಂಗಾಗಿ ಗೋಲ್ಡ್ ಓಲೆ ಹಾಕಿದ್ವಿ, ಕಳ್ಕೊಂಡು ಬಂದಿದ್ಲು. ಹಾಗಾಗಿ ಅಲ್ಲಿ ಇದು ಬೆಳ್ಳಿದಾದರೂ ಹಾಕೋಣ ಡೈಲಿ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ಪುಟಾಣಿ ಸ್ಟಡ್ ಥರ ಇದು ರಿಂಗ್ ಥರ ತೊಗೊಂಡಿದ್ದೀನಿ, ಮತ್ತು ಇದು ಕೂಡ ತೊಗೊಂಡಿದ್ದೀನಿ. ಇದು ಇದನ್ನು ಮಾತ್ರ ತೋರಿಸ್ತಾ ಇದ್ದೀನಿ ಇವಾಗ ನೋಡಿ, ಕಿವಿಗೆ ಹಾಕಿ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ. ಬೇರೆ ಬೇರೆ ಕಲರ್ ಸ್ಟೋನ್ಗಳೆಲ್ಲ ಇದ್ವು, ಆದರೆ ನಾನು ರೆಡ್ ಸ್ಟೋನ್ ತೊಗೊಂಡು ಬಂದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ, ತುಂಬ ಮಂದ ಇದೆ. ಇದು ಗ್ರಾಮ್ಸ್ ಲೆಕ್ಕ ಎಲ್ಲ ಕೊಡಲ್ಲ, ಇದು ಬೆಳ್ಳಿದು. ಈ ಥರ ಪುಟಾಣಿ ಓಲೆಗಳು ಪೀಸ್ ಲೆಕ್ಕ ಕೊಡ್ತಾರೆ. ಇದಕ್ಕೆ ಅವರು ತೌಸಂಡ್ ರುಪೀಸ್ ಹೇಳಿದ್ರು ಎರಡರಿಂದ, ನಾನು ಸೆವೆನ್ ಹಂಡ್ರೆಡ್ ಪೇ ಮಾಡಿದೆ. ಚೆನ್ನಾಗಿದೆ ನೋಡಿ, ತುಂಬ ಗಟ್ಟಿ ಇದೆ. ಹಿಂದ್ಗಡೆ ತಿರುಪು ಕೂಡ ಈ ಗೋಲ್ಡ್ ಓಲೆಗೆ ಬರುತ್ತಲ್ಲ ಆ ಥರ ಬಂದಿದೆ. ತಿರುಪು ಕೂಡ ಚೆನ್ನಾಗಿದೆ, ತುಂಬ ಮಂದವಾಗಿದೆ, ಬೇಗ ಕಳೆದೋಗಲ್ಲ. ಅದು ಕಿವಿಗೆ ನೋಡಿ ಈ ಥರ ಇದೆ, ತುಂಬ ಮಂದ ಬಂದಿದೆ, ಗಟ್ಟಿ ಇದೆ, ಟೊಳ್ಳು ಥರನೂ ಇಲ್ಲ, ಮುರಿದೋಗೋದು ಇಲ್ಲ, ಬೇಗ ಕಟ್ಟಾಗಲ್ಲ. ತಿರುಪು ಕೂಡ ಅಷ್ಟೇ ನೋಡಿ, ಸೇಮ್ ಗೋಲ್ಡ್ ಓಲೆಗೆ ಬಂದು ಬರುತ್ತಲ್ಲ ಅದೇ ಥರ ಬಂದಿದೆ, ಚೆನ್ನಾಗಿದೆ. ಯಾರಾದರೂ ಮಕ್ಕಳಿಗೆ ನೋಡಿ ನನ್ನ ವೀಡಿಯೋ ನೋಡ್ತಿದ್ರೆ, ಪುಟ್ಟ ಮಕ್ಕಳಿದ್ದು ಅವ್ರಿಗೇನಾದರೂ ಓಲೆ ಆರ್ಟಿಫಿಷಿಯಲ್ ಸೆಟ್ ಆಗ್ತಿಲ್ಲ ಅಂದರೆ ಗೋಲ್ಡ್ ಓಲೆ ಗೋಲ್ಡ್ ಓಲೆ ಹಾಕೋಕ್ಕಾಗಲ್ಲ ಅಂದರೆ ಈ ಥರ ಬೆಳ್ಳಿ ಓಲೆ ತೊಗೋಬೋದು ಕಡಿಮೆ ರೇಟಿಗೆ. ಬೈ ಚಾನ್ಸ್ ಮಿಸ್ ಆದರೂ ಕೂಡ ಏನು ಪ್ರಾಬ್ಲಮ್ ಆಗೋಲ್ಲ. ಬೈ ಏನಾದರೂ ಗೋಲ್ಡ್ ಓಲೆ ಹಾಕಿ ಮಿಸ್ ಆಗಿಬಿಟ್ರೆ ಎಷ್ಟು ಹೊಟ್ಟೆ ಉರಿಯುತ್ತಲ್ವ, ಹಾಗಾಗಿ ಹೇಳ್ತಾ ಇರೋದು. ನನ್ನ ಮಗಳು ಸುಮಾರು ಒಂದು ಎರಡು ಮೂರು ಜೊತೆ ಓಲೆ ಕಳ್ಕೊಬಿಟ್ಟಿದ್ದಾಳೆ, ಬೇಜಾರಾಗಿ ಅತ್ತಿಗೆ ಗೋಲ್ಡ್ ಓಲೆನೇ ಹಾಕಿಲ್ಲ, ಬೆಟರ್ ಅಂತ ತೊಗೊಂಡು ಬಂದಿದ್ವಿ. ಇದನ್ನು ತೊಗೊಂಡು ಬಂದಿದ್ದೀನಿ ನಾನು ಹಾಕೋಣ ಅಂತ, ನಿಮಗೂ ಯೂಸ್ ಆಗ್ಬೋದು.